ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಾಲಕ್ ಚಕ್ಲಿ. ಪಾಲಕ್ ಚಕ್ಲಿ ನೋಡಲು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ತಿನ್ನಲು ಕೂಡ ರುಚಿಯಾಗಿರುತ್ತೆ. ಹಾಗಾದರೆ ಈ ಪಾಲಕ್ ಚಕ್ಲಿ ಮಾಡೋದು ಹೇಗೆಂದು ನೋಡೋಣ. ನಾನಿಲ್ಲಿ ಒಂದು ಹತ್ತು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪಾಲಕ್ ಒಂದು ಅರ್ಧ ಕಟ್, ಅರ್ಧ ಕಟ್ಗಿಂತ ಒಂದು ಕಟ್ಟೊಳಗೆ ಸ್ವಲ್ಪ ತೆಗೆದುಬಿಟ್ಟು ಪೂರ್ತಿ ತೊಗೊಂಡಿದ್ದೀನಿ. ನೋಡಿ, ಪಾಲಕ್ ಸೊಪ್ಪನ್ನು ನೀಟಾಗಿ ಇವನ್ನೆಲ್ಲ ತೊಳೆದ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ನೈಸ್ ಪೇಸ್ಟ್ ಆಗಬೇಕಂದ್ರೆ ನುಣ್ಣಗಾಗಬೇಕು, ಯಾವುದೇ ಥರದ ಕಡ್ಡಿ ಏನೂ ಉಳಿಬಾರ್ದು ಅದರೊಳಗೆ. ಕೊತ್ತಂಬರಿ ಸೊಪ್ಪಿಂದಾಗಲಿ, ಹಸಿಮೆಣಸಾಗಲಿ ಅಥವಾ ಕೊತ್ತಂಬರಿ ಸೊಪ್ಪಾಗಲಿ, ಯಾವುದು ಬೀಜ ಗೀಜ ಏನು ಉಳಿದೇ ಇರೋ ಥರ ನೀಟಾಗಿ ನಾವೇನು ಮಾಡಬೇಕಾಗತ್ತೆ, ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಚಕ್ಲಿ ಮಧ್ಯೆ ಮಧ್ಯೆ ಬಂದರೆ ಅದು ಸರಿ ಆಗೋದಿಲ್ಲ. ಆ ಕಾರಣಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ಪುಟಾಣಿ ಅಂತ ಹೇಳ್ತೀವಿ ನಾವು. ಆ ಪುಟಾಣಿಯನ್ನು ಕೂಡ ನಾನೇನು ಮಾಡ್ತಾಯಿದ್ದೀನಿ, ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಬಟ್ಲಷ್ಟು ಕರೆಕ್ಟಾಗಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಪುಟಾಣಿ ಹಿಟ್ಟು. ಅದೇ ರೀತಿ ಅಕ್ಕಿ ಹಿಟ್ಟು ನೋಡಿ ನೀಟಾಗಿ ನೋಡ್ಕೊಳ್ಳಿ. ಮೂರು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ಕಡಲೆ ಹಿಟ್ಟು, ಅಂದರೆ ಪುಟಾಣಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಹುರಿಗಡಲೆ ಹಿಟ್ಟು ಅಂತ ಹೇಳ್ತೇವಲ್ಲ ಅದು. ಈ ಒಂದು ಬುಟ್ಟಿ ಒಳಗಡೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಮೂರು ಕಪ್ಪು ಅಕ್ಕಿ ಹಿಟ್ಟು ಹಾಕಿ, ಒಂದು ಕಪ್ಪು ಹುರಿಗಡಲೆ ಹಿಟ್ಟನ್ನು ಹಾಕಿ ನೀಟಾಗಿ ಮಿಶ್ರಣವನ್ನು ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಕಾಸಿದ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದ್ರ ಅದಕ್ಕಿಂತ ಮುಂಚೆ ಸ್ವಲ್ಪ ಬಿಳಿ ಎಳ್ಳು, ಓಂಕಾಳು, ಸ್ವಲ್ಪ ಜೀರಿಗೆ ಎಲ್ಲವನ್ನನ್ನು ನೀಟಾಗಿ ಕಲಿಸ್ಕೊಂಡು ಇವಾಗ ನಾವೇನು ಹಸಿ ಖಾರ ಹಾಕೋದ್ರಿಂದ ಒಣ ಖಾರ ಹಾಕೋದು ಅವಶ್ಯಕತೆ ಇಲ್ಲ. ಕಾಸಿರುವಂತಹ ಎಣ್ಣೆ ನೋಡಿ, ಈ ಒಂದು ಸ್ಪೂನ್ ಒಳಗೆ ನಾನು ಎಣ್ಣೆ ಇದ್ದಿದ್ರೊಳಗಡೆ ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಮಿನಿಮಮ್ ನಾಲ್ಕು ಸ್ಪೂನಂತೂ ಹಾಕ್ಕೊಳ್ಳಿ ಎಣ್ಣೆನ. ಇವಾಗ ನೀಟಾಗಿ ಹಿಟ್ಟನ್ನು ಆ ಎಣ್ಣೆ ಪ್ರತಿ ಹಿಟ್ಟಿಗೂ ಎಲ್ಲ ನೋಡಿ ಈ ಥರ ಕಲರ್ ಚೇಂಜ್ ಆಗಬೇಕಂದ್ರೆ ಆ ಲೆಕ್ಕದಾಗ ನಾವೇನು ಮಾಡಬೇಕಾಗತ್ತೆ, ಅದನ್ನು ನೀಟಾಗಿ ಕೈಲಿ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಉಂಡೆ ಕೂಡ ಬರಬೇಕು ನೀಟಾಗಿ. ಇದಕ್ಕೆ ನೀವು ಬೇಕಾದರೆ ಒಂದು ಸ್ಪೂನ್ ಬೆಣ್ಣೆ ಕೂಡ ಹಾಕೋಬೋದು, ಟೇಸ್ಟ್ ಭಾಳ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಾಕಿಲ್ಲ, ಇರಲಿಲ್ಲ ಅಂತ ಹೇಳ್ಕೊಂಡು. ಆಮೇಲೆ ಈಗ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಂತಹ ಆ ಪಾಲಕನ್ನು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ನಾನಿಲ್ಲಿ ತಣ್ಣೀರನ್ನು ಯೂಸ್ ಮಾಡಿದ್ದೀನಿ. ಬೇಕಂದರೆ ಸ್ವಲ್ಪ ಬಿಸಿನೀರು, ಉಗುರು ಬೆಚ್ಚಗಿರುವಂಥ ನೀರನ್ನು ಕೂಡ ನಾವೇನು ಮಾಡ್ಬೋದು, ಆ್ಯಡ್ ಮಾಡ್ಕೊಂಡು ಮಾಡ್ಕೋಬೋದು. ನೋಡಿ, ಬೆಣ್ಣೆ ಒಂದು ಸ್ಪೂನ್ ಹಾಕಿ ಏನೂ ಪ್ರಾಬ್ಲಮ್ ಆಗೋಲ್ಲ, ಟೇಸ್ಟ್ ಬಹಳ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಹಿಟ್ಟನ್ನು ನಾನೇನು ಮಾಡಿದ್ದೀನಿ, ಈಗ ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನೀಟಾಗಿ ಯಾವುದೇ ಗಂಟು ಇರ್ ಇಲ್ಲ. ಆಮೇಲೆ ಎಲ್ಲ ಪೇಸ್ಟ್ ನೀಟಾಗಿದೆ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚಕ್ಕಲಿ ಒಂದು ಒತ್ತಳದಲ್ಲಿ ಈ ಹಿಟ್ಟನ್ನು ಹಾಕ್ಕೊಂಡು ಚಕ್ಲಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬಹಳ ಟೇಸ್ಟಾಗಿರುತ್ತೆ, ಪಾಲಕ್ ಟೇಸ್ಟ್ ಬರುತ್ತೆ ಆ ಒಂದು ಚಕ್ಲಿ ಒಳಗಡೆ. ನೋಡಿ, ನೀಟಾಗಿ ಈ ರೀತಿ ನಾನು ಪೇಪರಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಪ್ಲೇಟ್ ಮೇಲೇ ಹಾಕ್ಕೊಳ್ತೀರಾ, ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಬಹಳ ಟೇಸ್ಟಾಗಿರುತ್ತೆ ಈ chakli. ಹಿಂದೆ ಒಮ್ಮೆ ನಾವು ಮಾಡಿದ್ದೀವಿ, ನೀವು ನೋಡಿದ್ರೆ ದಿಢೀರ್ chakli ಮಾಡಿದ್ದೀನಿ, ಬೆಣ್ಣೆ chakli ಮಾಡಿದ್ದೀನಿ, ನಿಪ್ಪಟ್ಟು, ಇವೆಲ್ಲನೂ ನೀವು ನೋಡ್ಕೋಬೋದು. ಯಾವುದಾದ್ರೂ ಈಗ ಹಬ್ಬ deepavali ಟೈಮಲ್ಲಿ ಯಾವುದೋ ಒಂದು ಚಕ್ಲಿಯನ್ನು ದಿಢೀರಾಗಿ ಮಾಡ್ಕೋಬೋದು ಅಂದರೆ ತಕ್ಷಣಕ್ಕೇ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಅದೇ ರೀತಿಯಾಗಿ ಆ ಒತ್ತಡದಲ್ಲಿ ಆದಂಥ ಅಷ್ಟನ್ನು ನಾನು ಏನು ಮಾಡಿದೆ, ಚಕ್ಲಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಕರಿಯುವಾಗ ಅನುಕೂಲ ಆಗುತ್ತೆ ನಮಗೆ. ಇವಾಗ ನಾನು ಇದನ್ನು ಕಾಯಲ್ಲಿ ಇಟ್ಟಂತಹ ಎಣ್ಣೆ ಒಳಗೆ ಒಂದೊಂದೇ ಚಕ್ಲಿಯನ್ನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮ್ನ ಜೋರಾಗಿಟ್ಟರೆ ಬೇಗ ಕೆಂಪಗಾಗ್ಬಿಡತ್ತೆ. ಫ್ಲೇಮ್ನ ಯಾವುದೇ ಕಾರಣಕ್ಕೂ ಜೋರಾಗೂ ಇಡಬೇಡ್ರಿ. ಯಾವಾಗಲೂ ಮೀಡಿಯಮ್ ಅಥವಾ ಸಣ್ಣದ ಉರಿ ಒಳಗನೆ ಏನು ಮಾಡಬೇಕಾಗತ್ತೆ, ಬೇಯಿಸ್ಕೋಬೇಕಾಗತ್ತೆ, ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಬೇಗ ಹೊತ್ತದಂಗೆ ಆಗ್ಬಿಡತ್ತೆ, ಅದಕ್ಕೆ ಹೊತ್ತಿಸ್ಕೋಬಾರ್ದು. ಸಾವಕಾಶ ಸ್ವಲ್ಪ ಮಾಡೋಕ್ಕೆ ಸಮಾಧಾನ ಬೇಕಾಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಇದನ್ನು ಮಾಡಲಿಕ್ಕೆ, ಕರಿಲಿಕ್ಕೆ. ಇದನ್ನೆಲ್ಲ ಕಲಿಸ್ಕೊಳ್ಳೋದೆಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀವಿ, ಆದರೆ ಡೀಪ್ ಫ್ರೈ ಮಾಡುವಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ಎಣ್ಣೆ ಕಲರ್ ಕೂಡ ಗ್ರೀನ್ ಆಗಿ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಆ ಕಲರ್ ಬಿಟ್ಕೊಳ್ಳುತ್ತೆ. ಯಾವುದೇ ಫುಡ್ ಕಲರನ್ನು ನಾವೇನು ಮಾಡಿಲ್ಲ, ಇಲ್ಲಿ ಉಪಯೋಗವನ್ನು ಮಾಡಿಲ್ಲ. ಏನು ನಾವು ಆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿವಲ್ಲ, ಅದರದ್ದೇ ಕಲರ್ ಇದು. ಈ ಯಾವುದೇ ಫುಡ್ ಕಲರನ್ನು ಕೂಡ ನಾವು ಉಪಯೋಗ ಮಾಡಿಲ್ಲ. ಫುಡ್ ಕಲರ್ ಉಪಯೋಗ ಮಾಡಿದರೆ chakli ಮಾಡಿದ ತಕ್ಷಣ ಗೊತ್ತಾಗುತ್ತೆ, ಫುಲ್ ಗ್ರೀನ್ ಆಗಿಬಿಡತ್ತೆ, ಹಸಿರಾಗಿ ಬಂದುಬಿಟ್ಟಿರುತ್ತೆ. ನೋಡಿ, ಆ ಥರ ಅಂತೂ ಈ chakli ಇಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ಒಂದು ಚಕ್ಲಿನ ನಾನೇನು ಮಾಡ್ಕೊಳ್ತಾ ಇದ್ದೀನಿ, ಕರ್ದು ಕರ್ದು ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಾ ಗ್ರೀನ್ ಕಲರಾಗಿ ಯಾವ ರೀತಿಯಾಗಿ chakli ಬಂದಿದೆ ಅಂತ ಹೇಳ್ಕೊಂಡು. ಟೀ ಟೈಮಲ್ಲಿ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಹಾಕಿ ಕಳಿಸ್ತಾ ಇರ್ತೀವಿ ಡಬ್ಬಿಗೆ, ಆ ಟೈಮಲ್ಲಿ ಮಕ್ಕಳಿಗೆ ಈ ರೀತಿಯಾದಂತಹ ಹೆಲ್ದಿಯಾಗಿರುವಂತಹ chakli ಕೂಡ ನಾವೇನು ಮಾಡ್ಬೋದು, ಹಾಕಿನೂ ಕಳಿಸ್ಬೋದು. ಮನೇಲೂ ಕೂಡ ನಾವು ಕೂಡ ಏನು ಮಾಡ್ಬೋದು, ದೊಡ್ಡವರು ಆಗಲಿ ಎಲ್ಲರೂ ತಿನ್ಬೋದು ಇದನ್ನು. ಚಕ್ಲಿನ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಅಂಗಡಿಯಿಂದ ತರೋ ಬದಲಿ ಒಂದು ಸರ್ತಿ ಇಷ್ಟನ್ನೇ ಹಿಟ್ಟಲ್ಲೇ ಮಾಡಿದ್ರೂ ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಕೆ ಜಿ ಮೇಲೆ chakli ಏನಾಗುತ್ತೆ ನಮಗೆ ರೆಡಿ ಆಗುತ್ತೆ. ಹೆಚ್ಚು ಕಮ್ಮಿ ಮುಕ್ಕಾಲು ಕೆ ಜಿ ಮೇಲೇ chakli ನಮಗೇನಾಗುತ್ತೆ ರೆಡಿ ಆಗುತ್ತೆ. ನೋಡಿ, ಇದೇ ರೀತಿ ನಾ ಎಲ್ಲ ಮಾಡಿಟ್ಟಂಥ ಹಿಟ್ಟಿಂತ್ರ ಚಕ್ಲಿಯನ್ನು ಮಾಡಿ ತೆಗೆದಿದ್ದೀನಿ. ಅಷ್ಟೇ, ಈ ಒಂದು chakli ಪೊಳ್ಳು ಕೂಡ ಬಹಳ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.